ನಮಸ್ಕಾರ ಎಲ್ರಿಗೂ, ಡಾಕ್ಟರ್ ರೈ ಯೂಟ್ಯೂಬ್ ಚಾನೆಲ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ನಾನು doctor Pratiksha Rai, consultant physician. ಇತ್ತೀಚೆಗೆ ವೀವರ್ಸ್ ಒಬ್ಬರು ಕೇಳಿದರು, ನನ್ನ ಕುತ್ತಿಗೆಯಲ್ಲಿ blackish ಪಿಗ್ಮೆಂಟೇಷನ್ ಇದೆ, ಸೊ ಇದು ಯಾಕೆ ಬರ್ತದೆ, ಇದನ್ನು ಕಮ್ಮಿ ಮಾಡಲಿಕ್ಕೆ ಏನು ಮಾಡಬೇಕು, ನಿಮ್ಮ ವಿಡಿಯೋದಲ್ಲಿ ಇದರ ಬಗ್ಗೆ ಮಾಹಿತಿ ಕೊಡಿ ಅಂತ. ಸೊ ನಾನು ಇವತ್ತಿನ ಸಂಚಿಕೆಯಲ್ಲಿ ನಿಮಗೆ ಈ ಕುತ್ತಿಗೆಯ ಸುತ್ತ ಬರುವಂತಹ blackish discoloration ಅಥವಾ ಪಿಗ್ಮೆಂಟೇಷನ್ ಇದು ಏನು, ಇದು ಯಾಕಾಗಿ ಬರ್ತದೆ, ಇದನ್ನು ಕಡಿಮೆ ಮಾಡಲಿಕ್ಕೆ ನಾವು ಏನು ಮಾಡ್ಬೋದು, ಸೊ ಇದರ ಬಗ್ಗೆ ಮಾಹಿತಿ ಕೊಡ್ತೇನೆ. ಸೊ ಆದ್ದರಿಂದ ಕೊನೆಯವರೆಗೆ ಇದನ್ನು ನೋಡಿ ಹಾಗೂ ಆದಷ್ಟು ಜನರಿಗೆ ಇದನ್ನು ಶೇರ್ ಮಾಡಿ, ಯಾಕಂತ ಹೇಳಿದ್ರೆ ಇದರಿಂದಾಗಿ ತುಂಬ ಜನರಿಗೆ ಹೆಲ್ಪ್ ಆಗ್ತದೆ. ಸೊ ಹಾಗೆ ಪ್ರತಿ ಶುಕ್ರವಾರ ನಾನು ಹೊಸ ಹೊಸ ಆರೋಗ್ಯದ ವಿಚಾರದ ಬಗ್ಗೆ ಮಾಹಿತಿ ಕೊಡ್ತಾ ಇರ್ತೇನೆ. ಆದ್ದರಿಂದ ನನ್ನ ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಸ್ಟಾರ್ಟ್ ಮಾಡುವ. ಸೊ ಈ ಕುತ್ತಿಗೆಯ ಸುತ್ತ ಇರುವಂತಹ ಕಪ್ಪು ಬಣ್ಣ ಏನು ಅದು ಅಂತ, ಸೊ ಇದಕ್ಕೆ ನಾವು ಇಂಗ್ಲೀಷಲ್ಲಿ ಅಕಾಂಥೋಸಿಸ್ ನೈಗ್ರಿಕನ್ಸ್ ಅಂತ ಹೇಳ್ತೇವೆ. ಸೊ ಇದರಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ನಮ್ಮ ಕುತ್ತಿಗೆ ಸೈಡಲ್ಲಿ ಅಥವಾ ಬ್ಯಾಕಲ್ಲಿ ಹಿಂದೆ ಏನಾಗ್ತದೆ, ಒಂಥರ ಕಪ್ಪು ಬಣ್ಣದ ಕಲರ್ ಆಗ್ತದೆ, ತುಂಬ ಕಪ್ಪು ಕಪ್ಪು ಇರುವಂಥದ್ದು. ಸೊ ಇದು ಕುತ್ತಿಗೆಯಲ್ಲಿ ಮಾತ್ರ ಅಲ್ಲದೆ ನಮ್ಮ ಆರ್ಮ್ಪಿಟ್ ಅಂತ ಹೇಳ್ತೇವೆ, ಈ ಕಂಕುಳ ಇದರಲ್ಲಿ ನಡುವಲ್ಲಿ ಎಲ್ಲೆಲ್ಲ ಸ್ಕಿನ್ ಫೋಲ್ಡ್ಸ್ ಫೋಲ್ಡ್ಸ್ ಇದೆ ಅಲ್ಲಿ ಕಪ್ಪು ಬಣ್ಣ ಆಗುವಂತಹದ್ದು. ಸೊ ಕೆಲವರಿಗೆ ಖಾಲಿ ಕುತ್ತಿಗೆಯಲ್ಲಿ ಇರ್ಬೋದು, ಕುತ್ತಿಗೆಯ ಸೈಡಲ್ಲಿ ಅಥವಾ ಬ್ಯಾಕಲ್ಲಿ, ಕೆಲವರಿಗೆ ಈ ಆರ್ಮ್ಪಿಟ್ಟಲ್ಲಿ ಇರ್ಬೋದು ಅಥವಾ ಈ ತೊಡೆಯ ಸಂಧಿಯಲ್ಲಿ ಇರ್ಬೋದು, ಈ ಕಪ್ಪಾಗುವಂಥದ್ದು. ಸೊ ಸಿವಿಯರ್ ಕೇಸಸ್ಸಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ನಮ್ಮ ಹೊಟ್ಟೆ ಕಪ್ಪಾಗುವಂಥದ್ದು ಅಥವಾ ಅಂಬಲಿಕಸ್ ಅಂತ ಹೇಳ್ತೇವೆ, ಹೊಟ್ಟೆಯ ಇದು ಹೊಕ್ಕಳು ಅಂತ ಹೇಳ್ತೇವೆ, ಅಲ್ಲಿ ಕಪ್ಪಾಗುವಂಥದ್ದು, ಅಥವಾ ಸ್ತನದ ಸುತ್ತ ಕಪ್ಪು ಬಣ್ಣ ಇರ್ತದೆ, ಅದು ಜಾಸ್ತಿ ಕಪ್ಪಾಗುವಂಥದ್ದು. ಸೊ ಹೀಗೆ ಎಲ್ಲ ಆಗುವ ಚಾನ್ಸಸ್ ಇರ್ತದೆ. ಸೊ ಇದು ಯಾಕೆ ಆಗ್ತದೆ, ಈ ಕಪ್ಪು ಯಾಕೆ ಆಗ್ತದೆ? ಸೊ ಮೇಯ್ನ್ಲಿ ಇದು ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ ಹೇಳ್ತೇವೆ. ಸೊ ಇದರಿಂದಾಗಿ ಆಗುವಂಥದ್ದು. ಸೊ ಏನಾಗ್ತದೆ ಅಂತ ಹೇಳಿದ್ರೆ, ಯೂಶ್ವಲಿ ನಮ್ಮ ಶರೀರದಲ್ಲಿ ಶುಗರ್ ಇರ್ತದೆ. ಸೊ ಶುಗರ್ ಜಾಸ್ತಿ ಆದಾಗ ಏನಾಗ್ತದೆ, ಪ್ಯಾಂಕ್ರಿಯಾಸ್ ಅಂತ ಒಂದು ಅಂಗ ಅಂಗ ಉಂಟು, ಅದು ಇನ್ಸುಲಿನನ್ನು ಪ್ರೊಡ್ಯೂಸ್ ಮಾಡ್ತದೆ. ಸೊ ಈ ಇನ್ಸುಲಿನ್ ಶುಗರನ್ನು ತೆಕ್ಕೊಂಡು ಬೇರೆ ಬೇರೆ ಅಂಗಾಂಗಗಳಿಗೆ ಹೋಗ್ತದೆ. ಸೊ ಒಳಗೆ ಬಿಡ್ತದೆ, ಯಾವುದು ಈ ಇನ್ಸುಲಿನ್ ಗ್ಲುಕೋಸನ್ನು ಒಳಗೆ ಬಿಡ್ತದೆ. ಹಾಗೂ ಈ ಅಂಗಾಂಗಗಳು ಆ ಗ್ಲುಕೋಸನ್ನು ಯೂಸ್ ಮಾಡ್ತಾ ಅದಕ್ಕೆ ಎನರ್ಜಿಗೆ ಯೂಸ್ ಮಾಡ್ತದೆ. ಬಟ್ ಈ ಇನ್ಸುಲಿನ್ ರೆಸಿಸ್ಟೆನ್ಸ್ ಸ್ಟೇಟಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ಹೀಗೆ ಜಾಸ್ತಿ ಶುಗರಿಗೆ ಇನ್ಸುಲಿನ್ ಪ್ರೊಡ್ಯೂಸ್ ಆಗ್ತದೆ, ಬಟ್ ಇನ್ಸುಲಿನ್ ಗ್ಲುಕೋಸನ್ನು ತೆಕೊಂಡು ಹೋಗುವಾಗ ಅಲ್ಲಿ ಬಾಗಿಲು ಓಪನ್ ಆಗೋದಿಲ್ಲ. ಸೊ ಒಳಗೆ ಗ್ಲುಕೋ ಇನ್ಸುಲಿನ್ಗೆ ಗ್ಲುಕೋಸನ್ನು ಒಳಗೆ ಬಿಡಲಿಕ್ಕೆ ಬಿಡುವುದಿಲ್ಲ ಅಂಗಾಂಗಗಳು, ರಿಸೆಪ್ಟರ್ಗಳು. ಸೊ ಇದರಿಂದ ಏನಾಗ್ತದೆ, ಈ ಶುಗರ್ ಲೆವೆಲ್ ಜಾಸ್ತಿ ಆಗ್ತಾ ಹೋಗ್ತದೆ ನಮ್ಮ ಬ್ಲಡ್ಡಲ್ಲಿ. ಹಾಗೂ ಈ ಶುಗರ್ ಲೆವೆಲ್ ಜಾಸ್ತಿ ಆಯ್ತು ಅಂತ ಹೇಳಿ ಈ ಇನ್ಸುಲಿನ್ ಸಹ ಪ್ರೊಡ್ಯೂಸ್ ಆಗ್ತಾ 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 ಹೋಗ್ತದೆ, ಜಾಸ್ತಿ ಆಗ್ತದೆ. ಬಟ್ ಹೀಗೆ ಆಗಿ ಆಗಿ ಪ್ಯಾಂಕ್ರಿಯಾಸ್ಗೆ ಲಾಸ್ಟಿಗೆ ಏನಾಗ್ತದೆ, ಸುಸ್ತಾಗ್ತದೆ. ಸೊ ಸುಸ್ತಾಗಿ ಈ ಇನ್ಸುಲಿನ್ ಪ್ರೊಡ್ಯೂಸ್ ಮಾಡೋದನ್ನೇ ಸ್ಟಾಪ್ ಮಾಡ್ತದೆ. ಸೊ ಆಗ ಏನಾಗ್ತದೆ, ನಮಗೆ ಈ ಶುಗರ್ ಬರ್ ಬರ್ತದೆ. ಸೊ ಆದ್ದರಿಂದ ನೀವು ಒಂದು ನೆನ್ಪಿಟ್ಕೊಳ್ಬೇಕೇನಂತ ಹೇಳಿದ್ರೆ, ಈ blackish discoloration ಇದು ಒಂದು ಇನ್ಸುಲಿನ್ ರೆಸಿಸ್ಟೆನ್ಸ್ ಇಂದ ಸಹ ಬರ್ತದೆ. ಸೊ ಏನಾಗ್ತದೆ, ಸೊ ಮುಂದೆ ನಮಗೆ ಶುಗರ್ ಬರುವ ಚಾನ್ಸಸ್ ಆರ್ ಹೈ, ನಮಗೆ ಶುಗರ್ ಇಲ್ಲದಿದ್ದರೆ. ಸೊ ಫಸ್ಟ್ ಈ blackish ಇರುವಾಗ ನೀವು ನೋಡ್ಕೊಳ್ಬೇಕು ನಿಮಗೆ ಶುಗರ್ ಏನಾದರೂ ಉಂಟಾ ಅಂತ. ಸೊ ಇಲ್ಲದಿದ್ದರೂ ನೀವು ಜಾಗರೂಕತರಾಗಿರಬೇಕು. ಫ್ಯೂಚರಲ್ಲಿ ಹೀಗೆ ಇದ್ದರೆ, ಈ ರೆಸಿಸ್ಟೆನ್ಸ್ ಇದ್ದರೆ ನಿಮಗೆ ಶುಗರ್ ಬರುವ ಚಾನ್ಸಸ್ ಹೈ. ಯಾಕೆಂದರೆ ಇನ್ಸುಲಿನ್ ಕರೆಕ್ಟಾಗಿ ಮತ್ತೆ ಪ್ರೊಡ್ಯೂಸ್ ಆಗೋದಿಲ್ಲ. ಸೊ ಆಗ ಶುಗರ್ ಜಾಸ್ತಿ ಆಗುವ ಚಾನ್ಸಸ್ ಇರ್ತದೆ. ಸೊ ಈ ಅಕಂಥೋಸಿಸ್ ನೈಗ್ರಿಕನ್ಸ್ ಅನ್ನೋದು ಒಂದು ಸೈನ್, ಈ ಇನ್ಸುಲಿನ್ ರೆಸಿಸ್ಟೆಂಟ್ನ ಒಂದು ಸೈನ್ ಆಗಿರ್ತದೆ. ಸೊ ಈಗ ನೋಡುವ ಯಾವ ಎಲ್ಲ ಕಾರಣದಲ್ಲಿ ಇದು ಹೀಗೆ ಬರ್ಬೋದು, ಅಕಂಥೋಸಿಸ್ ನೈಗ್ರಿಕನ್ಸ್ ಅಥವಾ ಕುತ್ತಿಗೆಯ ಸುತ್ತ ಕಪ್ಪು ಬಣ್ಣ ಆಗೋದು ಯಾವ ಯಾವ ಕಾರಣದಿಂದಾಗಿ ಬರ್ಬೋದು. ಒಂದು ಏನಂತ ಹೇಳಿದ್ರೆ ಒಬೆಸಿಟಿ ಅಂತ ಹೇಳ್ತೇವೆ, ಅಂದರೆ ತುಂಬ ತೂಕ ಇರುವಂಥದ್ದು, ಬೊಜ್ಜು ತನ ಇರುವಂಥದ್ದು. ಸೊ ಅಂಥವರಿಗೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಸ್ಟೇಟಲ್ಲಿ ಅಂಥವರಿಗೆ ಬೊಜ್ಜುತನ ಇರುವವರಿಗೆ ಬರ್ತದೆ. ಮತ್ತೊಂದು ಶುಗರ್ ಇರುವವರಿಗೆ ಬರ್ತದೆ. ಮತ್ತೊಂದು ಕೆಲವು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇಂದಾಗಿ ಪಿ ಸಿ ಒ ಡಿ ಸಮಸ್ಯೆ ಇರುವವರಿಗೆ ಇಂಥ ಪ್ರಾಬ್ಲಮ್ ಬರ್ಬೋದು. ಅಥವಾ ಥೈರಾಯ್ಡ್ ಸಮಸ್ಯೆ ಇರುವವರಿಗೆ, ಹೈಪೋಥೈರಾಯ್ಡಿಸಮ್, ಸೊ ಥೈರಾಯ್ಡ್ ಸಮಸ್ಯೆ ಇರುವವರಿಗೆ ಹೀಗೆ ಬರ್ಬೋದು. ಮತ್ತು ಬೇರೆ ಎಂಡೋಕ್ರೈನ್ ಸಮಸ್ಯೆ, ಕುಶಿಂಗ್ಸ್ ಅಂತ ಹೇಳ್ತೇವೆ. ಸೊ ಹೀಗೆಲ್ಲ ಇದು ಹಾರ್ಮೋನಲ್ ತೊಂದರೆ ಇರುವವರಿಗೆ ಬರುವ ಚಾನ್ಸಸ್ ಜಾಸ್ತಿ ಇದೆ. ಮತ್ತು ಕೆಲವು ಔಷಧಿಗಳು ಅಂತ ಹೇಳ್ತೇವೆ, ಸ್ಟಿರಾಯ್ಡ್ಸ್ ಯೂಸ್ ಮಾಡಿದರೆ ಅಥವಾ ಗರ್ಭ ನಿರೋಧಕ ಔಷಧಿಗಳು, ಒ ಸಿ ಪಿಸ್ ಅಂತ ಹೇಳ್ತೇವೆ ಅದು, ಮತ್ತು ಜಾಸ್ತಿ ಇನ್ಸುಲಿನ್ ಯೂಸ್ ಮಾಡುವ ಕೆಲವರಿಗೆ ಹೀಗೆಲ್ಲ ಬರ್ಬೋದು. ರೇರ್ ಇನ್ಸ್ಟೆನ್ಸಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಕೆಲವು ಕ್ಯಾನ್ಸರ್ಗಳಲ್ಲೂ ಹೀಗೆ ಬರ್ಬೋದು. ಯಾವುದಂತ ಹೇಳಿದ್ರೆ ಹೊಟ್ಟೆಯ ಕ್ಯಾನ್ಸರ್ ಇರುವವರಿಗೆ ಸಹ ಹೀಗೆ ಬರ್ಬೋದು. ಬಟ್ ನೀವು ನೆನಪಿಟ್ಕೊಳ್ಬೇಕು ಏನಂತ ಹೇಳಿದರೆ, ಸೊ ಕ್ಯಾನ್ಸರಲ್ಲಿ ಹೀಗೆ ಅಕಂಥೋಸಿಸ್ ನೈಗ್ರಿಕನ್ಸ್ ಬಂದರೆ ಏನಾಗ್ತದೆ ಅಂತ ಹೇಳಿದ್ರೆ ಅದು ಫ ಸಡನ್ನಾಗಿ ಬರ್ತದೆ, ಮೋಸ್ಟ್ಲಿ ಓಲ್ಡರ್ ಪೀಪಲ್ನವರಿಗೆ ಬರ್ತದೆ. ಮತ್ತು ಈ ಯೂಶ್ವಲ್ ಸೈಟ್ಸ್ ನಾನು ಹೇಳಿದೆ, ಯೂಶ್ವಲಿ ಸ್ಕಿನ್ ಫೋಲ್ಡ್ಸಲ್ಲಿ ಇರ್ತದೆ ಅಂತ, ಕುತ್ತಿಗೆಯಲ್ಲಿ ಅಥವಾ ಆರ್ಮ್ಪಿಟ್ಟಲ್ಲಿ ಅಥವಾ ತೊಡೆಯಲ್ಲಿ. ಸೊ ಇದರಲ್ಲಿ ಕ್ಯಾನ್ಸರ್ ಏನಾಗ್ತದೆ ಅಂದರೆ ಕೈ, ಕಾಲು, ಪಾದದಲ್ಲಿ ಅಥವಾ ಕೈಯಲ್ಲಿ, ಸೊ ಇದರಲ್ಲಿ ಸಹ ಕಪ್ಪು ಬಣ್ಣ ಆಗ್ತದೆ. ಮತ್ತು ಇದು ತುಂಬ ಫಾಸ್ಟ್ ಪ್ರೋಗ್ರೆಸಿಂಗ್ ಇರ್ತದೆ, ಸಡನ್ನಾಗಿ ಬರುವಂಥದ್ದು. ಮತ್ತು ಓಲ್ಡರ್ ಪೀಪಲಲ್ಲಿ ಜಾಸ್ತಿಯಾಗಿ ಬರುವಂಥದ್ದು. ಸೊ ಹೀಗೆ ಇರ್ತದೆ. ಹೀಗಾಗಿ ಡಿಫ್ರೆನ್ಷಿಯೇಟ್ ಮಾಡ್ಬೋದು ಕ್ಯಾನ್ಸರಿಂದ ಬಂದರೆ. ಮತ್ತೊಂದು ಏನಂತ, ಕೆಲವರಿಗೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಇಲ್ಲದೆ ಫೆಮಿಲಿಯಲ್ ಆಗಿ ಕೆಲವು ಮ್ಯೂಟೇಷನ್, ಈ ರಿಸೆಪ್ಟರಲ್ಲಿ ಮ್ಯೂಟೇಷನ್ ಅನ್ನು ಆಗ ಪ್ಯಾಥೋಫಿಸಿಯಾಲಜಿ ಹೇಳುವಾಗ ಹೇಳಿದೆ, ಈ ರಿಸೆಪ್ಟರ್ ಅಲ್ಲಿ ತೊಂದರೆ ಇರ್ತದೆ, ಒಳಗೆ ತೆಕ್ಕೊಳ್ಳೋದಿಲ್ಲ ಗ್ಲೂಕೋಸನ್ನು ಅಂದರೆ ಇನ್ಸುಲಿನ್ ಬಿಡುವಾಗ. ಸೊ ಈ ಮ್ಯೂಟೇಷನ್ ಇದ್ದರೆ, ಇದರಲ್ಲಿ ಏನಾದರೂ ರಿಸೆಪ್ಟರ್ ತೊಂದರೆ ಇದ್ದರೆ ಹಾಗೆ ಸಹ ಯಾಕೆ ಈ ಅಕಂಥೋಸಿಸ್ ನೈಗ್ರಿಕನ್ಸ್ ಬರ್ಬೋದು. ಸೊ ಈ ಕಪ್ಪು ಬಣ್ಣವನ್ನು ನಾವು ಅಕಂಥೋಸಿಸ್ ನೈಗ್ರಿಕನ್ಸ್ನ ಹೇಗೆ ಕಡಿಮೆ ಮಾಡ್ಬೋದು ಅಥವಾ ಟ್ರೀಟ್ ಮಾಡ್ಬೋದು ಅಂತ ಫಸ್ಟ್ ನೀವು ನೆನಪಿಟ್ಕೊಳ್ಬೇಕು ಏನಂತ ಹೇಳಿದ್ರೆ, ಬೇರೆ ಯಾವುದೇ ಕಾರಣ ಕಾರಣದಿಂದಾಗಿ ಹೀಗೆ ಬಂದಿದೆಯಾ ಅಂತ ಫಸ್ಟಿಗೆ ನೋಡ್ಕೊಳ್ಬೇಕು. ನಿಮ್ಮ ಈ ಕಪ್ಪು ಬಣ್ಣ ನೆಕ್ಕಿನ ಸುತ್ತಲೂ ಇದ್ದರೆ ನೀವು ನಿಮ್ಮ ಶುಗರನ್ನು ಚೆಕ್ ಮಾಡಬೇಕು, ಸರಿ ಉಂಟಾ ಅಂತ ನೋಡಬೇಕು. ನೀವೇನಾದರೂ ಮೆಡಿಸಿನ್ಸಲ್ಲಿ ಇದ್ದೀರಾ, ಸ್ಟಿರಾಯ್ಡ್ಸಾ ಅಥವಾ ಗರ್ಭನಿರೋಧಕ ಅದು ಉಂಟಾ ಅಂತ ನೋಡಬೇಕು. ಆಮೇಲೆ ಥೈರಾಯ್ಡಿದ್ದು ಸಮಸ್ಯೆ ಉಂಟಾ ಅಂತ ನೋಡಬೇಕಾಗ್ತದೆ. ಸೊ ಮತ್ತು ನೀವು ವೆಯ್ಟ್ ತುಂಬ ಜಾಸ್ತಿ ಇದ್ದರೆ ಅದನ್ನು ಕಮ್ಮಿ ಮಾಡಿದರೆ ಅದು ತನ್ನಷ್ಟಕ್ಕೆ ನಿಮ್ಮದು blackish discoloration ಹೋಗ್ತದೆ. ಸೊ ಫಸ್ಟ್ಗೆ ಬೇರೆ ಯಾವುದಾದ್ರೂ ಕಾರಣ ಉಂಟಾ ಅಂತ ನೋಡಬೇಕು. Because ಇಲ್ಲಾಂದರೆ ಏನಾಗ್ತದೆ, ಈ ಕಪ್ಪು ಬಣ್ಣ ಹೋಗಲಿಕ್ಕೆ ಅಂತ ಸ್ಕಿನ್ ಲೈಟ್ನಿಂಗ್ ಕ್ರೀಮ್ ಹಾಕಿದರೆ ಅದು ಟೆಂಪರರಿ ಆಗಿರ್ತದೆ. ಈ ಕಾಸ್ನ ಪುನಃ ಪುನಃ ಹೀಗೆ ಬರುವ ಚಾನ್ಸಸ್ ಇರ್ತದೆ. ಸೊ ಅದರಿಂದಾಗಿ ಶುಗರ್, ಥೈರಾಯ್ಡ್, ಬೇರೆ ಏನಾದರೂ hormonal P C O D ಹಾಗೇನಾದರೂ ಉಂಟಾ, ಬೊಜ್ಜುತನ ಇದೆಯಾ, ಬೇರೆ ಏನಾದರೂ ಡ್ರಗ್ಸ್ ಕಾಸ್ ಮಾಡ್ತಾ, ಇದನ್ನೆಲ್ಲ ನೋಡ್ಕೊಳ್ಬೇಕಾಗ್ತದೆ. ಸೊ ಆಮೇಲೆ ಅದನ್ನು ಟ್ರೀಟ್ ಮಾಡುವಾಗ ಇದು ಕಮ್ಮಿ ಆಗ್ತದೆ. ಮತ್ತೊಂದು ಏನಂತ ಹೇಳಿದರೆ, ಇದನ್ನು ಈ ಇನ್ಸುಲಿನ್ ರೆಸಿಸ್ಟೆನ್ಸನ್ನು ಕಮ್ಮಿ ಮಾಡಲಿಕ್ಕೆ ಮೆಟ್ಫಾರ್ಮಿನ್ ಅಂತ ಒಂದು ಗುಳಿಗೆ ಉಂಟು, ಅದನ್ನು ನಾವು ಯೂಶ್ವಲಿ ಸ್ಟಾರ್ಟ್ ಮಾಡ್ತೇವೆ, ಹಾಗೆ ರೆಸಿಸ್ಟೆನ್ಸ್ ಕಮ್ಮಿ ಆಗಲಿಕ್ಕೆ. ಮತ್ತೊಂದು ಏನಂತ ನಾನು ಹಾಗೆ ಹೇಳಿದೆ, ಇದರಲ್ಲಿ ಏನಾಗ್ತದೆ, ಈ ಚರ್ಮದ ಸೆಲ್ಸ್ ಪ್ರಾಲಿಫರೇಟ್ ಆಗ್ತದೆ, ತಿಕ್ಕನಿಂಗ್ ಆಗ್ತದೆ. ಸೊ ಅದನ್ನು ಕಮ್ಮಿ ಮಾಡಲಿಕ್ಕೆ ಈ ಹಚ್ಚಲಿಕ್ಕೆ ಮುಲಾಮ್, ರೆಟಿನಾಯ್ಡ್ಸ್ ಅಂತ ಹೇಳ್ತೇವೆ, ವಿಟಮಿನ್ ಡಿ ಅನಲಾಗ್ಸ್ ಅಂತ ಹೇಳ್ತೇವೆ, ಅದನ್ನೆಲ್ಲ ಹಚ್ಚಲಿಕ್ಕೆ ಕೊಡ್ತೇವೆ. ಸೊ that blackish discoloration ಕಡಿಮೆ ಆಗ್ತದೆ. ಮತ್ತೊಂದು ನೀವು ಇಂಪಾರ್ಟೆಂಟ್ ನೆನಪಿಟ್ಕೊಳ್ಬೇಕೇನಂತ ಹೇಳಿದ್ರೆ, ಈ ಕಪ್ಪುಂಟಂತೇಳಿ ಸರಿಯಾಗಿ ಜೋರಾಗಿ ಉಜ್ಜೋದು, ಸ್ಕ್ರಬ್ ಮಾಡೋದು ಅಲ್ಲ, ಅದು ಅದರಿಂದಾಗಿ ಹೋಗುದಿಲ್ಲ. ಏನಾಗ್ತದೆ, ಅದು ವರ್ಸನ್ ಆಗ್ತದೆ. Because already ತಿಕ್ಕಿರೋದು ಅದು ಸ್ಕ್ರಬ್ ಸ್ಕ್ರಬ್ ಮಾಡಿ ಇನ್ನೂ ತಿಕ್ಕನಿಂಗಾಗಿ ಈ ಹೈಪರ್ ಪಿಗ್ಮೆಂಟೇಷನ್, ಅದು ಕಪ್ಪು ಬಣ್ಣ ಜಾಸ್ತಿ ಆಗ್ತದೆ. ಸೊ ಅದರಿಂದಾಗಿ ಜೋರಾಗಿ ಇದನ್ನು ತಿಕ್ ತಿಕ್ಕಬಾರ್ದು, because ಅದು ಸೊಲ್ಯೂಷನ್ ಅಲ್ಲ. ಸೊ ಬೇರೆ ಒಂದು ಕಾರಣದಿಂದಾಗಿ ಬಂದಿದ್ರೆ ಅದನ್ನು ಟ್ರೀಟ್ ಮಾಡಬೇಕು. ಮತ್ತು ಬೊಜ್ಜುತನ ಕಮ್ಮಿ ಮಾಡಲಿಕ್ಕೆ ಸರಿಯಾದ proper diet, low in carbohydrates, high in proteins and fats, ಮತ್ತು ಕರೆಕ್ಟಾಗಿ ಎಕ್ಸಸೈಸ್, ಸರಿಯಾದ ನೀರು ಇದೆಲ್ಲ ಕುಡಿಬೇಕು. ಸೊ ಇದರಿಂದಾಗಿ ನಾವು ಈ blackish ಪಿಗ್ಮೆಂಟೇಷನನ್ನು ಕಡಿಮೆ ಮಾಡ್ಬೋದು ಅಥವಾ ಸಾಲ್ವ್ ಮಾಡ್ಬೋದು. ಆಮೇಲೆ ಸರಿಯಾಗಿ ಜೋರಾಗಿ ತಿಕ್ಕಲಿಕ್ಕೆಲ್ಲ ಇದು ಜಾಸ್ತಿ ಆಗ್ತದೆ ನೀವು ಜೋರಾಗಿ ಸ್ಕ್ರಬ್ ಮಾಡಿದರೆ. ಸೊ ಇವತ್ತಿನ ಮಾಹಿತಿ ನಿಮಗೆಲ್ರಿಗೂ ಯೂಸ್ಫುಲ್ ಆಗಿದೆ ಅಂತ ತಿಳ್ಕೊಳ್ತೇನೆ. ಆದಷ್ಟು ಜನರಿಗೆ ಇದನ್ನು ಶೇರ್ ಮಾಡಿ. ಮುಂದಿನ ಶುಕ್ರವಾರ ಇನ್ನೊಂದು ಹೊಸ ಆರೋಗ್ಯದ ಬಗ್ಗೆ ಮಾಹಿತಿಯೊಂದಿಗೆ ನಿಮ್ಮನ್ನು ಮೀಟ್ ಆಗ್ತೇನೆ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನನ್ನ ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಯಾಕೆಂತ ಹೇಳಿದ್ರೆ ನೀವು ಸಬ್ಸ್ಕ್ರೈಬ್ ಮಾಡಿದರೆ ನಾನು ಈ ಮ್ಯಾಟರ್ಸ್ ಹಾಕುವಾಗ ನಮ್ಮ ನ್ಯೂಸ್ ಫೀಡಲ್ಲಿ ಇದು ಬರ್ತದೆ. ಧನ್ಯವಾದ.